ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಎರಡನೇ ಪಂದ್ಯದಲ್ಲಿ El Clasico of IPL ಅಂದರೆ ಮುಂಬೈ ವರ್ಸಸ್ CSK ಮುಖಾಮುಖಿಯಾಗಲಿದೆ. ಸೊ ಇವತ್ತು 7:30ರಿಂದ ಮುಂಬೈ ವರ್ಸಸ್ CSK ನಡುವಿನ ಪಂದ್ಯ ಚೆನ್ನೈನ ಚಿಪಾಕ್ ಸ್ಟೇಡಿಯಂನಲ್ಲಿ ನಡೆಯಲಿದೆ. ಸೊ ಸಖತ್ ಎಕ್ಸೈಟಿಂಗ್ ಪಂದ್ಯ ಬರೋದಕ್ಕಿದೆ ಇವತ್ತು. ಸೊ ಹಾಗಾಗಿ ನಿನ್ನೆ ಥರನೇ ಇವತ್ತು ಕೂಡ ಒಂದು ಎಕ್ಸೈಟಿಂಗ್ ಪಂದ್ಯ ನೋಡೋದಕ್ಕೆ ಸಿಗ್ಬೋದು ಖಂಡಿತವಾಗ್ಲೂ. ಸೊ ಈ ಮ್ಯಾಚ್ನ ಪ್ರಿವ್ಯೂನ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಇವತ್ತಿನ ಎರಡನೇ ಪಂದ್ಯದಲ್ಲಿ El Clasico of IPL Mumbai versus CSK ನಡುವಿನ ಪಂದ್ಯ ಚಿಪಾಕ್ ಸ್ಟೇಡಿಯಂನಲ್ಲಿ ನಡೀತಾ ಇದೆ. ಸೊ ಎರಡು ತಂಡಗಳು ಕೂಡ ಸಾಕಷ್ಟು ಎಕ್ಸೈಟ್ ಆಗಿರ್ತಾರೆ ಖಂಡಿತವಾಗ್ಲೂ. ಸೊ ಈ ಎರಡು ಪಂದ್ಯಗಳು ಅಥವಾ ಈ ಎರಡು ಟೀಮ್ಗಳು ಯಾವಾಗಲೂ ಸಖತ್ ಕಾಂಪಿಟೇಟಿವ್ ಆಗಿದೆ ಈ IPLನಲ್ಲಿ. ಸೊ ಹಾಗಾಗಿ ಈ ಎರಡು ತಂಡದ ನಡುವಿನ ಪಂದ್ಯ ಕೂಡ ಸಖತ್ ಕಾಂಪಿಟೇಟಿವ್ ಆಗಿರುತ್ತೆ, ಸಖತ್ ಎಕ್ಸೈಟಿಂಗ್ ಕೂಡ ಆಗಿರುತ್ತೆ, ಸಖತ್ ಥ್ರಿಲ್ಲರ್ಗಳು ಕೂಡ ಬಂದಿದೆ ಈ ಎರಡು ತಂಡಗಳು ಮುಖಾಮುಖಿಯಾದಾಗ. ಸೊ ಮೊದಲೇದಾಗಿ ಈ ಎರಡು ತಂಡದ ಪ್ರೊಬಬಲ್ ಪ್ಲೇಯಿಂಗ್ 11 ಬಗ್ಗೆ ನೋಡ್ಬಿಡೋಣ. ಸೊ ಮೊದಲೇದಾಗಿ ಮುಂಬೈ ಇಂಡಿಯನ್ಸ್ ಪ್ಲೇಯಿಂಗ್ 11 ಬಗ್ಗೆ, ಪ್ರೊಬಬಲ್ ಪ್ಲೇಯಿಂಗ್ 11 ಬಗ್ಗೆ ನೋಡೋಣ. ಸೊ ಓಪನರ್ಸ್ಗಳಾಗಿ ರೋಹಿತ್ ಶರ್ಮಾ ಜೊತೆ will Jacks ಅವರನ್ನು ಆಡಿಸ್ಬೋದು. Will Jacks ಆಡಿಸಿಲ್ಲ ಅಂದರೆ ರಿಯಾನ್ ರಿಕಲ್ಟನ್ ಅವರನ್ನು ಆಡಿಸ್ಬೋದು. ಸೊ ಹಾಗಾಗಿ ಮೋಸ್ಟ್ ಪ್ರೊಬಬ್ಲಿ will Jacks ಅವರನ್ನೇ ಆಡಿಸ್ತಾರೆ ಅಂತ ಅನಿಸ್ತಾ ಇದೆ. ಒನ್ ಡೌನ್ನಲ್ಲಿ ತಿಲಕ್ ವರ್ಮಾ, ಹಾಗೆಯೇ ಟೂ ಡೌನ್ನಲ್ಲಿ ಸೂರ್ಯಕುಮಾರ್ ಯಾದವ್ ಸಖತ್ ಫಾರ್ಮ್ನಲ್ಲಿರ್ತಾರೆ. ಇನ್ನು ನಮನ್ ಧೀರ್ ಒಳ್ಳೆ ಬ್ಯಾಟಿಂಗ್ ಆಡ್ತಿದ್ದಾರೆ. ಸೊ ಅವರು ಕೂಡ ಬರ್ತಾರೆ. ನಮನ್ ಧೀರ್ ಬಾಲ್ ಕೂಡ ಹಾಕ್ತಾರೆ ಅವರು. ಸೊ ಹಾರ್ದಿಕ್ ಪಾಂಡ್ಯ ಅವರು ಈ ಮ್ಯಾಚ್ಗೆ ಅವೈಲೇಬಲ್ ಇರೋದಿಲ್ಲ. ಸೊ ಸ್ಲೋ ಓವರ್ ರೇಟ್ ಇರೋದ್ರಿಂದ ಬ್ಯಾನ್ ಏನೋ ಆಗಿದ್ದಾರೆ ಅವರು. ಸೊ ಹಾಗಾಗಿ ಹಾರ್ದಿಕ್ ಪಾಂಡ್ಯ ಅವರ ಜಾಗದಲ್ಲಿ ಯಾರು ಬರ್ತಾರೆ ಅಂತ ನೋಡಬೇಕಾಗಿದೆ. ಇನ್ನು ರಾಬಿನ್ ಮಿನ್ಸ್ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿ ಆಡ್ತಾರೆ ಅಂತ ಅನಿಸ್ತಾ ಇದೆ. ಅದಾದ ಬಳಿಕ ಮಿಚೆಲ್ ಸ್ಯಾಂಟ್ನರ್, ದೀಪಕ್ ಚಹಾರ್, ಟ್ರೆಂಟ್ ಬೋಲ್ಟ್ ಹಾಗೆಯೇ ರೀಸ್ ಟಾಪ್ಲೆ ಆಡ್ಬೋದು ಇವತ್ತು. ಜಸ್ಪ್ರೀತ್ ಬುಮ್ರಾ ಇಲ್ಲದೆ ಇರೋದ್ರಿಂದ ರೀಸ್ ಟಾಪ್ಲೆ ಅವ್ರ ಕಡೆ ಹೋಗ್ಬೋದು ಅಂತ ಅನಿಸ್ತಾ ಇದೆ ಮುಂಬೈ ಮ್ಯಾನೇಜ್ಮೆಂಟ್ ಅಂತ ಅನಿಸ್ತಾ ಇದೆ. ಸೊ ಸಖತ್ತಾಗಿರೋ ಸ್ಪೆಲ್ಗಳನ್ನು ಹಾಕ್ತಾರೆ ರೀಸ್ ಟಾಪ್ಲೆ ಅವರು ಕೂಡ. ಟಾಪ್ಲೆ ಜೊತೆ ಬೋಲ್ಟ್ ಹಾಗೆಯೇ ದೀಪಕ್ ಚಹಾರ್ ಒಳ್ಳೆ ಕಾಂಬಿನೇಷನ್ ಆಗ್ಬೋದು ಅಂತ ಖಂಡಿತವಾಗ್ಲೂ ಯೋಚನೆ ಮಾಡೇ ಮಾಡ್ತಾರೆ. ಸೊ ಮುಂಬೈ ತಂಡದಲ್ಲಿ ಹಾರ್ದಿಕ್ ಪಾಂಡ್ಯ ಸ್ಥಾನವನ್ನು ಇವತ್ತು ಯಾರು ತುಂಬ್ತಾರೆ ಅಂತ ನೋಡಬೇಕಾಗಿದೆ. ಸೊ ನೋಡೋಣ ಯಾರು ಬರ್ತಾರೆ ಹಾರ್ದಿಕ್ ಪಾಂಡ್ಯ ಅವರ ಜಾಗದಲ್ಲಿ ಇವತ್ತು ಅಂತ. ಸೊ ಸದ್ಯಕ್ಕಂತೂ ಈ ಥರ ಇರ್ಬೋದು ಇವತ್ತಿನ ಪ್ಲೇಯಿಂಗ್ 11. ಇನ್ನು ಚೆನ್ನೈನ ಕಡೆ ಬರೋದಾದರೆ ಋತುರಾಜ್ ಗಾಯಕ್ವಾಡ್ ಜೊತೆ ರಚಿನ್ ರವೀಂದ್ರ ಓಪನಿಂಗ್ ಮಾಡ್ತಾರೆ. ಇವ್ರದ್ದು ಕೂಡ ಸಖತ್ ಓಪನಿಂಗ್ ಪೇರ್ ಇದೆ. ಇನ್ನು ಒನ್ ಡೌನ್ನಲ್ಲಿ ರಾಹುಲ್ ತ್ರಿಪಾಠಿ ಒಳ್ಳೆ ಸಾಥ್ ಕೊಡ್ತಾರೆ. ಅದಾದ ಬಳಿಕ ಶಿವಮ್ ದುಬೆ ಮತ್ತು ದೀಪಕ್ ಕೂಡ ಬರ್ತಾರೆ. ಸೊ ಸ್ಯಾಮ್ ಕರನ್ ಇದ್ದಾರೆ, ರವೀಂದ್ರ ಜಡೇಜಾ ಇದ್ದಾರೆ. ಸೊ ಅದಾದ ಬಳಿಕ MS ಧೋನಿಯವರು ಕೂಡ ಬರ್ತಾರೆ.
ಸೊ ಅದಾದ ಬಳಿಕ ರವಿಚಂದ್ರನ್ ಅಶ್ವಿನ್. ಹೀಗೆ ಬ್ಯಾಟಿಂಗ್ ಡೆಪ್ತ್ ಮಾತ್ರ ಸಖತ್ತಾಗಿದೆ ಚೆನ್ನೈ ಸೂಪರ್ ಕಿಂಗ್ಸ್ ಅಂತಲೇ ಹೇಳ್ಬೋದು. ಅಶ್ವಿನ್ವರೆಗೂ ಸಹ ಬ್ಯಾಟಿಂಗ್ ಇದೆ. ಅದಾದ ಬಳಿಕ ನೂರ್ ಅಹಮದ್, ಮತೀಶ ಪತಿರಾಣ ಇರ್ಬೋದು. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ನಲ್ಲಿ ಖಲೀಲ್ ಅಹಮದ್ ಇರ್ಬೋದು ಅಂತ ಅನಿಸ್ತಾ ಇದೆ. ಸೊ ಚೆನ್ನೈ ಆಗಿರೋದ್ರಿಂದ ಒಂದು ಸ್ಪಿನ್ನರ್ನೇ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡಿಸಿದ್ರು ಆಡಿಸ್ಬೋದು ಬೇಕಾದರೆ, ಅವಶ್ಯಕತೆ ಬಿದ್ದಲ್ಲಿ. ಸೊ ಇವರಲ್ಲೇ ಸಿಕ್ಕಾಪಟ್ಟೆ ಸ್ಪಿನ್ನರ್ಸ್ ಇದ್ದಾರೆ, ಮತ್ತು ಅವಶ್ಯಕತೆ ಬೀಳೋದು ಅನುಮಾನನೇ. ಸೊ ಆದರೂ ಕೂಡ ಆಡಿಸಿದ್ರು ಆಡಿಸ್ಬೋದು. ಆ ಥರ ಸಿಚುವೇಶನ್ ಬಂದರೆ ಯಾವ್ದಾದ್ರು ಸ್ಪಿನ್ನರ್ಸ್ಗೆ ಹೋದರೂ ಹೋಗ್ಬೋದು. ಶ್ರೇಯಸ್ ಗೋಪಾಲ್ ಮೋಸ್ಟ್ ಪ್ರಾಬಬ್ಲಿ ಆ ಲಿಸ್ಟ್ನಲ್ಲಿ ಬರ್ಬೋದು ಅಂತ ಅನಿಸ್ತಾ ಇದೆ. ಸೊ ನೋಡೋಣ ಏನು ಮಾಡ್ತಾರೆ ಅಂತ. ಸೊ ನಾಥನ್ ಎಲಿಸ್ ಅವ್ರನ್ನು ಕೂಡ ಆಡಿಸಿದ್ರು ಆಡಿಸ್ಬೋದು. ಸೊ ನೋಡೋಣ ಇವತ್ತಿನ ಪಂದ್ಯಕ್ಕೆ ಹೇಗೆ ಸ್ಕ್ವಾಡ್ ಮಾಡ್ತಾರೆ ಅಂತ. ಸೊ ಮೋಸ್ಟ್ ಪ್ರಾಬಬ್ಲಿ ಸ್ಪಿನ್ನರ್ಸೇ ಜಾಸ್ತಿ ಇರ್ತಾರೆ ಫಾಸ್ಟ್ ಬೌಲರ್ಸ್ಗಿಂತ ಅಂತ ಅನಿಸ್ತಾ ಇದೆ. ಸೊ ಆಲ್ರೌಂಡರ್ಸೇ ಜಾಸ್ತಿ ಇರೋದ್ರಿಂದ ದುಬೆ ಅವರು ಕೂಡ ಬಾಲ್ ಹಾಕ್ತಾರೆ, ಹೂಡ ಅವರು ಕೂಡ ಸ್ಪಿನ್ ಹಾಕೋದ್ರಿಂದ ಸ್ಯಾಮ್ ಕರನ್ ಕೂಡ ಇದ್ದಾರೆ. ಸೊ ಹಾಗಾಗಿ ಸಖತ್ತಾಗಿರೋ ಸ್ಕ್ವಾಡ್ ಇದೆ ಚೆನ್ನೈ ಸೂಪರ್ ಕಿಂಗ್ಸ್ದು. ಆಲ್ರೌಂಡರ್ಸ್ಗಳೇ ಜಾಸ್ತಿ ಇರೋದ್ರಿಂದ ಬ್ಯಾಟಿಂಗ್ ಬಾಲಿಂಗ್ ಯಾವುದ್ರಲ್ಲೂ ಅಷ್ಟೊಂದು ತೊಂದರೆ ಆಗಲಿಕ್ಕಿಲ್ಲ ಇವರಿಗೆ. ಸೊ ಮುಂಬೈ ಇಂಡಿಯನ್ಸ್ ಕಡೆ ಬರೋದಾದರೆ ಸ್ವಲ್ಪ ಇವತ್ತು ವೀಕಾಗಿ ಕಾಣ್ತಾರೆ. ಯಾಕಂದರೆ ಮೇನ್ ಆಲ್ರೌಂಡರ್ ಆಗಿರೋ ಹಾರ್ದಿಕ್ ಪಾಂಡ್ಯ ಇಲ್ಲ, ಹಾಗೆಯೇ ಮೇನ್ ಬೌಲರ್ ಆಗಿರೋ ಜಸ್ಪ್ರೀತ್ ಬುಮ್ರಾ ಇಲ್ಲ. ಆದರೂ ಕೂಡ ಇವರ ಸ್ಕ್ವಾಡ್ ಯಾವಾಗೂ ಬ್ಯಾಲೆನ್ಸ್ಡ್ ಆಗಿ ಇರುತ್ತೆ. ಸೊ ಒಂದೊಳ್ಳೆ ಕಾಂಟೆಸ್ಟ್ ಬರೋದಂತೂ ಪಕ್ಕ ಅಂತ ಅನಿಸ್ತಾ ಇದೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಮೇನ್ ಪ್ಲೇಯರ್ಸ್ ಇರೋದ್ರಿಂದ ಮುಂಬೈ ಸ್ವಲ್ಪ ವೀಕಾಗಿ ಕಾಣ್ತಾ ಇದ್ರು ಕೂಡ ಸಖತ್ ಫೈಟ್ ಅಂತೂ ಕೊಡ್ತಾರೆ ಖಂಡಿತವಾಗ್ಲೂ. ಸೊ ಇನ್ನು ಚೆನ್ನೈ ಕಡೆ ಬರೋದಾದರೆ ಒಳ್ಳೆ ಬ್ಯಾಲೆನ್ಸ್ಡ್ ಸ್ಕ್ವಾಡನ್ನೇ ಇದೆ ಅಂತಲೇ ಹೇಳ್ಬೋದು. ಆಲ್ರೌಂಡರ್ಸೇ ಜಾಸ್ತಿ ಇರೋದ್ರಿಂದ ಬೌಲಿಂಗ್ ಆಪ್ಷನ್, ಬ್ಯಾಟಿಂಗ್ ಎಲ್ಲ ಕೂಡ ಸಖತ್ತಾಗಿ ಬರ್ಬೋದು. ಸೊ ಇನ್ನು ಹಲವು ದಿನಗಳಾದಮೇಲೆ ನಮ್ಮ MS Dhoni ಅವರು ಬ್ಯಾಕ್ ಆಗಿದ್ದಾರೆ. ಸೊ ಸಖತ್ ಎಕ್ಸೈಟಿಂಗ್ ಆಗಿರುತ್ತೆ. ಚೀಪಾಕ್ನಲ್ಲಂತೂ ಧೋನಿ ಧೋನಿ ಅಂತ ಕೂಗ್ತಾನೆ ಇರ್ತಾರೆ ಖಂಡಿತವಾಗ್ಲೂ. ಸೊ ಹೋಮ್ ಗ್ರೌಂಡ್ ಅಂದರೆ ಕೇಳಬೇಕಾ? ಸೊ ಇವತ್ತು ಪಕ್ಕ ರೊಚ್ಚಿಗೇಳ್ತಾರೆ ಫ್ಯಾನ್ಸ್ ಎಲ್ಲ ಅಂತಲೇ ಹೇಳ್ಬೋದು. ಸೊ ಇವತ್ತು El Clasico of IPL ಮರೆಯೋದಕ್ಕೆ ಹೋಗಬೇಡಿ ನೋಡೋದನ್ನು. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.